ತಹಸೀಲ್ದಾರ್ ಕಾರ್ಯವೈಖರಿ ವಿರುದ್ಧ ಕಿಡಿಕಾರಿದ ರಾಮೇಗೌಡ, ಬಂಗಾರಪೇಟೆ ಪಟ್ಟಣದಲ್ಲಿ ಅಸಮರ್ಪಕ ಕಾರ್ಯಯೋಜನೆಗಳಿಂದಾಗಿ ಮಳೆ ಹೆಚ್ಚಾದಂತೆ ಅವಘಡಗಳು ಸಂಭವಿಸುವುದು ನಿರಂತರ ಪ್ರಕ್ರಿಯೆ. ಆದರೆ ಇದನ್ನು ತಡೆಗಟ್ಟಬೇಕಾದ ತಹಸೀಲ್ದಾರ್ ರವರು ಹಾರಿಕೆ ಉತ್ತರ ನೀಡುತ್ತಿರುವುದು ಸಮಂಜಸವಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಟಿಎನ್ ರಾಮೇಗೌಡ ಕಿಡಿಕಾರಿದರು. ತಾಲೂಕಿನ ಹುಣಸನಹಳ್ಳಿ ಗ್ರಾಮದ ಬಳಿ ನೂರಾರು ಹಳ್ಳಿಗಳಿಗೆ ಹಾದು ಹೋಗುವ ರಸ್ತೆಯ ಮೇಲ್ಸೇತುವೆಯನ್ನು ಅವೈಜ್ಞಾನಿಕತೆಯಿಂದ ಕೂಡಿದ್ದು, ಮಳೆಗಾಲದಲ್ಲಿ ರಸ್ತೆಯ ಮೇಲೆ ನೀರು ತುಂಬಿ ನದಿಯಂತೆ ಕಾಣಸಿಗುತ್ತದೆ. ಹಾಗೂ ರಸ್ತೆಯೂ ಹಳ್ಳಗಳಿಂದ ಕೂಡಿದ್ದು, ನೀರು ತುಂಬಿದ ಕಾರಣ ವಾಹನ ಸವಾರರು ಹರಸಾಹಸಪಡುವಂತಹ ಸ್ಥಿತಿ ಉಂಟಾಗಿದೆ. ಹಾಗೂ ಇದೇ ಮಾರ್ಗದಲ್ಲಿ ಶಾಲೆಗಳಿದ್ದು ವಿದ್ಯಾರ್ಥಿಗಳು ಹಾಗೂ ರೈತರು ಹೋಗಿ ಬರಲು ಕಷ್ಟಕರವಾಗಿದೆ. ಈ ಘಟನೆಗೆ ಸಂಬಂಧಪಟ್ಟಂತೆ ತಹಸೀಲ್ದಾರ್ಗೆ ಕರೆ ಮಾಡಿ ತಿಳಿಸಲಾಗಿ ಅದಕ್ಕೆ ಅವರು ಹುಲಿಬೆಲೆ ಪಂಚಾಯಿತಿಗೆ ತಿಳಿಸುತ್ತೇನೆ ಎಂದು ಹಾರಿಕೆ ಉತ್ತರ ನೀಡಿರುತ್ತಾರೆ. ಈ ಹಿಂದೆ ನಿಕಟಪೂರ್ವ ತಹಸೀಲ್ದಾರ್ ದಯಾನಂದ್ ಅವರ ಅಧಿಕಾರಾವಧಿಯಲ್ಲಿ ಅತಿವೃಷ್ಟಿಯಿಂದಾಗಿ ಮಳೆ ನೀರು ನಿಂತಾಗ ತಾವೇ ಖುದ್ದು ಸ್ಥಳಕ್ಕೆ ಧಾವಿಸಿ ಜೆಸಿಬಿಗಳಿಂದ ಕೃತಕ ಕಾಲುವೆಗಳನ್ನು ತೆರೆದು ನೀರು ಹೊರಹೋಗುವಂತೆ ಮಾಡಿ ಹಾಗೂ ಅನಾಹುತವನ್ನು ತಪ್ಪಿಸಿ ಮಾನವೀಯತೆ ಮೆರೆದಿದ್ದರು. ಆದರೆ ಸದರಿ ತಹಸೀಲ್ದಾರ್ ಅವರು ಕೇವಲ ಕಚೇರಿಯಲ್ಲಿ ಕುಳಿತು ಆಡಳಿತ ನಡೆಸುತ್ತಿರುವುದು ಸರಿಯೇ ಎಂದು ತಹಸೀಲ್ದಾರ್ ರವರ ಕಾರ್ಯವೈಖರಿ ವಿರುದ್ಧ ಗುಡುಗಿದರು.
ಮಾನವೀಯತೆ ಮೆರೆದ ಅಭಿಯಂತರ ರವಿ. ಈ ಸಂದರ್ಭದಲ್ಲಿ ಮುಂಜಾನೆ 8:30ರ ಸುಮಾರಿಗೆ ಲೋಕೋಪಯೋಗಿ ಇಲಾಖೆಯ ಕಾರ್ಯಪಾಲ ಅಭಿಯಂತರ ರವಿ ಅವರಿಗೆ ದೂರವಾಣಿ ಕರೆ ಮಾಡಿ ಸಮಸ್ಯೆಯನ್ನು ಬಗೆಹರಿಸುವಂತೆ ಮನವಿ ಮಾಡಲಾಗಿತ್ತು. ನಮ್ಮ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಅಧಿಕಾರಿ ಕೂಡಲೇ ಜೆಸಿಬಿ ಕರೆತಂದು ಮಳೆ ನೀರು ಸರಾಗವಾಗಿ ಹರಿಯಲು ಅವಕಾಶ ಕಲ್ಪಿಸಿಕೊಟ್ಟರು. ಇದರಿಂದ ನಡೆಯಬಹುದಾದ ಅವಘಡ ತಪ್ಪಿದೆ. ಇದರಿಂದ ಸಾರ್ವಜನಿಕರು ನಿಟ್ಟುಸಿರು ಬಿಟ್ಟು ಸಂಚರಿಸಿದರು. ಇಂತಹ ಮೌಲ್ಯವರ್ಧಿತ ಅಧಿಕಾರಿ ರವಿ ಅವರ ಕಾರ್ಯವೈಖರಿ ಪ್ರಶಂಸೆಗೆ ಅರ್ಹವಾಗಿದೆ ಎಂದರು.
ಏನು ಇವತ್ತು ಬಂಗಾರಪೇಟೆ ತಾಲೂಕು ವ್ಯಾಪ್ತಿಯಲ್ಲಿ ಇವತ್ತು ಮಳೆ ಸುರಿದ್ರಿಂದ ನಾನು ಇವತ್ತು ಸಾರ್ವಜನಿಕವಾಗಿ ಮುಟ್ನಳ್ಳಿ ಗೇಟ್ ಬಳಿ ಇರೋಂಥ ಬ್ರಿಡ್ಜ್ ಪಕ್ಕದಲ್ಲಿ, ರೈಲ್ವೆ ಹಳಿ ಪಕ್ಕದಲ್ಲಿರುವಂಥ ಈ ತ್ಯಾರ್ನಹಳ್ಳಿ, ಒಂಬತ್ತು ಕಾರ್ಮಂಗ್ಲ ಮತ್ತು ಹಳೆಪಳ್ಳಿವರೆಗೂ ಟೇಕಲ್ವರೆಗೂ ಹೋಗುವಂಥ ರಸ್ತೆ ಇದು. ಸುಮಾರು ಒಂದು 50 ಹಳ್ಳಿಗೆ ಹೋಗುವಂಥ ರಸ್ತೆ ಇದು. ಈ ರಸ್ತೆಯಲ್ಲಿ ಬರ್ಬೇಕಾದ್ರೆ ಮಳೆ ಬಿದ್ದಾಗ ಇಲ್ಲಿ ರೋಡೆಲ್ಲ ಬ್ಲಾಕ್ ಆಗಿದೆ. ಸ್ಕೂಲ್ ಮಕ್ಳು ಇರ್ಬೋದು, ತರಕಾರಿ ತಗೊಂಡು ಹೋಗ್ತಾರೆ, ಯಾರು ಓಡಾಡೋಕ್ಕಾಗ್ತಾ ಇಲ್ಲ. ಇದು 3 ದಿವಸ ಹಿಂದ್ಗಡೆ ಒಂದ್ಸಲ ನಾನು ಹೇಳಿದಾಗ ಚಂದ್ರಪ್ಪ ಅವ್ರಿಗೆ ಹೇಳಿದೆ, ಇಂಜಿನಿಯರ್ಗೆ, ಗೌಡ್ರೆ ನಾನು ಮಾತಾಡಿ ನಾವು ಸಹಾಯ ಮಾಡ್ತೀನಿ ಹೇಳಿದ್ರು. ಮತ್ತೆ ಬೆಳಗ್ಗೆ ನೋಡಿದಾಗ 5 ಗಂಟೆಗೆ ಮಕ್ಳು ಯಾರು ಬರೋಕ್ಕಾಗ್ತಲ್ಲ, ಮತ್ತೆ ಸ್ಕೂಲು ಹೋಗೋಂಥವ್ರು ಆಗ್ತಾ ಇಲ್ಲ ಅಂದ್ಬಿಟ್ಟು 6 ಗಂಟೆಗೆ ನಮ್ಮ AW ಸಾಹೇಬ್ ಫೋನ್ ಮಾಡಿದೆ, ನಮ್ಮ PW AW Ravikumar ಅವ್ರಿಗೆ. ಅವರು ಫೋನ್ ಪಿಕ್ ಮಾಡಿದ್ರೆ ಮೊದಲು ಮಲಗಿರ್ತಾರ. ಆಮೇಲೆ 8 ಗಂಟೆಗೆ ಮತ್ತೆ ಇನ್ನೊಂದ್ಸಲ ಮಾಡೋಣ ಅಂದ್ಬಿಟ್ಟು ನಮ್ಮ ತಹಸೀಲ್ದಾರ್ ಫೋನ್ ಮಾಡಿದೆ 8 ಗಂಟೆಯಲ್ಲಿ. ನಮ್ಮ ತಹಸೀಲ್ದಾರ್ ಇದ್ಕೊಂಡು, ಗೌಡ್ರೆ ಇದು ನಾನು ಪಂಚಾಯತಿಗೆ ಹೇಳ್ತೀನಿ, ಹುಣಸನಹಳ್ಳಿ ಪಂಚಾಯತಿಗೆ ಹೇಳ್ತೀನಿ, ಹುಲಿಬೆಲೆ ಪಂಚಾಯತಿಗೆ ಅಂತ ಹೇಳ್ತಾರೆ. ಅಲ್ಲ, ಪಂಚಾಯತಿ ಸಂಬಂಧ ನಾನು ಇದು ಹೇಳ್ತೀನಿ. ಒಬ್ಬ ತಾಲೂಕು ದಂಡಾಧಿಕಾರಿ ಅಂತ ಆದಂಥವರು ಎತ್ತೆಚ್ಕೊಂಡು ಎಲ್ಲಿ ಸಮಸ್ಯೆ ಆಗಿದೆ, ಆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ ಅವ್ರನ್ನ ಕೂಲಂಕಷವಾಗಿ ಕರೆಸಿ, ಇಲ್ಲ ಅವ್ರ ಫೋನಲ್ಲಾದ್ರೂ ಮಾತಾಡಿ ಡೈರೆಕ್ಷನ್ಸ್ ಕೊಡ್ತಾ ಆಗ್ಬೇಕಾಗುತ್ತೆ ಹೇಳ್ತೇನೆ. ಪಂಚಾಯತಿಗೆ ತಹಸೀಲ್ದಾರ್ ಮೇಡಮ್ ಹೇಳ್ತಾರೆ. ಹಿಂದೆ ಇದ್ದಂಥ ತಹಸೀಲ್ದಾರು ಇದೇ ಥರ ಸಮಸ್ಯೆ ಆದಾಗ ಇದೇ ಸ್ಪಾಟಿಗೆ ಬಂದು JCB ಕರ್ಕೊಂಬಂದು ಇದೇ ಇಂಜಿನಿಯರ್ ಚಂದ್ರಪ್ಪ ಅವ್ರನ್ನ ಕರೆಸಿ, ಆದ್ರೂ ಸಹ ಇಲ್ಲಿ ರೋಡಲ್ಲಿ ನಿಲ್ಕೊಂಡು 2 ಅವರ್ ಕೆಲಸ ಮಾಡಿಸಿ ಹೋಗಿದ್ದಾರೆ ಹೇಳ್ತಾರೆ. ನಾನು ರೈತರು ತೊಂದರೆ ಆಗ್ತದೆ ಅಂತ ಹೇಳ್ತಾರೆ. ಯಾಕಂದ್ರೆ ಮೇಡಮ್ ಅವರೇ, ತಾವು ಒಬ್ಬ ತಾಲೂಕು ದಂಡಾಧಿಕಾರಿಗಳು, ಎಲ್ಲ ಇಲಾಖೆ ನಿಮ್ಮ ಅಡಿಯಲ್ಲಿ ಕೆಲಸ ಮಾಡ್ತಾ ಹೇಳ್ತೀನಿ. ಸಮಸ್ಯೆ ಆದಾಗ ನೀವು ನಾನು ಮಾತಾಡ್ಬೇಕಾಗುತ್ತೆ. ಬರೀ ತಾಲೂಕು ಕಚೇರಿ ಬಂದು ಹೋಗಂತದಲ್ಲ ಹೇಳ್ತೇನಲ್ಲ, ರೈತ ಸಮಸ್ಯೆಯನ್ನು ಕುಂದುಕೊರತೆಗಳನ್ನು ಆಲಿಸಬೇಕಾಗುತ್ತೆ ಹೇಳ್ತೀನಿ. ಇವತ್ತು ಕರೆಂಟ್ ಬಂದ ಸುಮಾರು ಕಡೆ ಕರೆಂಟ್ ಕಂಬಗಳು ಬಿದ್ದಾಗಿದ್ದಾವೆ, ರೋಡ್ ಬ್ಲಾಕ್ ಆಗಿದೆ, ಮರಗಳು ಬಿದ್ದಾಗಿದೆ. ಎಲ್ಲ ಅಧಿಕಾರಿಗಳು ಹೇಳ್ಕೊಂಡು ಕೂತ್ಕೊಳ್ಳೋಕಾಗುತ್ತಾ? ತಾವು ಅದ್ರಲ್ಲಿ ಭಾಗಿಯಾಗಬೇಕಾಗುತ್ತೆ. ತಾವೇನು ಕೆಲಸ ಮಾಡಿ ನಾವು ಹೇಳ್ತಾ ಇಲ್ಲ ಹೇಳ್ತೇನೆ. ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರ್ಸ್ಕೊಂಡು ಆ ಕೆಲಸ ಮಾಡ್ಸೋದು ಆಗ್ಬೇಕಾಗುತ್ತೆ. ನೀವು ಒಂದು ಮಾತು ಇಲ್ಲ PW ಇಲಾಖೆ ಕೇಳಿ, ನಾನು AW ಹೇಳಿದ್ದೀನಿ, ಗೌಡ್ರೆ ಹಿಂಗೆ ಬರ್ತಾರೆ ಅಂದಿದ್ರೆ ಸಾಕಾಯ್ತು ಹೇಳ್ತೀನಿ. ಇವತ್ತು ನೋಡಿ 11 12 ಗಂಟೆಗೆ ನಾನು ಏನೇ ಇವತ್ತು ಫೋನ್ ಮಾಡಿದಾಗ ಇವರು ಗೌಡ್ರೆ JCB ಬಂದಿಲ್ಲ ಮತ್ತೆ ಹೊರಗಡೆಯಿಂದ ಬಂದರು, ಎಲೆಕ್ಷನ್ ಡ್ಯೂಟಿ ಆಗಿದ್ದಾರೆ, ಆದ್ರೂ ಸಹ ಅಲ್ಲಿಂದ ಬಂದು ಒಂದು JCBಯನ್ನು ಕರೆಸಿ ಕೆಲಸ ಮಾಡ್ಸಿದಾರಲ್ಲ. ಈ ರೀತಿಯಲ್ಲಿ ಒಂದು ಮನೋಭಾವನೆ ಇರ್ಬೇಕು ಅಧಿಕಾರಿಗಳಿಗೆ ಹೇಳಿ. ಈ ರೀತಿಯಲ್ಲಿ ಎಲ್ಲ ಅಧಿಕಾರಿಗಳು ಎಚ್ಚೆತ್ಕೊಂಡ್ರೆ ಇವತ್ತು ಯಾವ್ದು ಸಮಸ್ಯೆಗಳೇ ಇರೋದಿಲ್ಲಲ್ಲ. ಇಂಥ ಕೆಲಸನ ಎಲ್ಲ ಅಧಿಕಾರಿಗಳು ಕೆಲಸ ಮಾಡ್ಬೇಕಾಗುತ್ತೆ. ಇವತ್ತು ಏನ್ ತಾಲೂಕಲ್ಲಿ ಇವತ್ತು ಮಳೆ ಬಂದು ಇವತ್ತು ಬಿರುಗಾಳಿ ಸಮೇತ ಇವತ್ತು ಮರ ಬಿದ್ದಿರ್ಬೋದು, ಕರೆಂಟ್ ಕಟ್ತಾ ಇರ್ಬೋದು, ಇಂಥ ವಿಚಾರಗಳೆಲ್ಲ ಬಂದಾಗ ತಾವು ತಾಲೂಕು ದಂಡಾಧಿಕಾರಿಗಳು ಎಚ್ಚೆತ್ಕೊಂಡು ಮೊದಲಿಗೆ ಮುನ್ಸೂಚನೆ ಅಧಿಕಾರಿಗಳನ್ನ ಕೊಟ್ಟು ಎಲ್ಲೆಲ್ಲಿ ಸಮಸ್ಯೆಗೆ ಬಗೆಹರಿಸಬೇಕಾಗುತ್ತೆ ಮೇಡಮ್ ಅವರೇ. ತಾವು ನೋಡ್ತೀನಿ, ಯಾಕಂದ್ರೆ ಬರೀ ತಾಲೂಕು ಆಫೀಸೆಲ್ಲ ಕೆಲಸ ಮಾಡ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ ನಾನು.